ಪ್ರಾಸಪದಗಳು. ಪ್ರಾಸಪದಗಳು ಒಂದು ಅಥವಾ ಹೆಚ್ಚು ಪದಗಳ ಅಂತ್ಯ ಒಂದೇ ಉಚ್ಚಾರಣೆ ಆಗಿದ್ದರೆ ಅದನ್ನು ಪ್ರಾಸಪದ ಎಂದು ಹೇಳುತ್ತಾರೆ. ಅರಳು ಮರಳು, ಅರಳು ಮರಳು. ಅಗಸ ಆಗಸ, ಅಗಸ ಆಗಸ. ಆಟ ಕಾಟ, ಆಟ ಕಾಟ. ಅಜ್ಜಿ ಬಜ್ಜಿ, ಅಜ್ಜಿ ಬಜ್ಜಿ. ಅರ ಕರ, ಅರ ಕರ. ಆಡೋಣ ಹಾಡೋಣ, ಆಡೋಣ ಹಾಡೋಣ. ನಲಿ ಕಲಿ, ನಲಿ ಕಲಿ. ಚರಕ ನರಕ, ಚರಕ ನರಕ. ಜಲ ಬಲ, ಜಲ ಬಲ. ಸಲಗ ಓಲಗ, ಸಲಗ ಓಲಗ. ಉದಯ ಹೃದಯ, ಉದಯ ಹೃದಯ. ರಥ ಪಥ, ರಥ ಪಥ. ರಚನ ವಚನ, ರಚನ ವಚನ. ಉರಗ ಕರಗ, ಉರಗ ಕರಗ. ಗುಡುಗು ನಡುಗು, ಗುಡುಗು ನಡುಗು. ರಜ ಮಜ, ರಜ ಮಜ. ಹಂಸ ಕಂಸ, ಹಂಸ ಕಂಸ. ಶುಭ ಲಾಭ, ಶುಭ ಲಾಭ. ರವಿ ಕವಿ, ರವಿ ಕವಿ. ನಮನ ಗಮನ, ನಮನ ಗಮನ.
ಉದರ ಚದರ, ಉದರ ಚದರ. ನಯ ಲಯ, ನಯ ಲಯ. ಚಲನ ವಲನ, ಚಲನ ವಲನ. ಗೊಂಬೆ ಕೊಂಬೆ, ಗೊಂಬೆ ಕೊಂಬೆ. ಕಾಟ ಮಾಟ, ಕಾಟ ಮಾಟ. ಸಕ್ಕರೆ ಅಕ್ಕರೆ, ಸಕ್ಕರೆ ಅಕ್ಕರೆ. ಹಾಡು ಪಾಡು, ಹಾಡು ಪಾಡು. ಎಂಟು ದಂಟು, ಎಂಟು ದಂಟು. ಕುಡಿ ಪುಡಿ, ಕುಡಿ ಪುಡಿ. ಆತ ಈತ, ಆತ ಈತ. ಗಣಿ ಮಣಿ, ಗಣಿ ಮಣಿ. ಅಂದ ಚಂದ, ಅಂದ ಚಂದ. ಲಡ್ಡು ದುಡ್ಡು, ಲಡ್ಡು ದುಡ್ಡು. ನೇಗಿಲು ಬಾಗಿಲು, ನೇಗಿಲು ಬಾಗಿಲು. ಎರಡು ಹರಡು, ಎರಡು ಹರಡು. ಇಷ್ಟ ಕಷ್ಟ, ಇಷ್ಟ ಕಷ್ಟ. ಧರ್ಮ ಕರ್ಮ, ಧರ್ಮ ಕರ್ಮ. ಚಿಟ್ಟೆ ಬಟ್ಟೆ, ಚಿಟ್ಟೆ ಬಟ್ಟೆ. ಕಲಿಯೋಣ ನಲಿಯೋಣ, ಕಲಿಯೋಣ ನಲಿಯೋಣ. ರೀತಿ ನೀತಿ, ರೀತಿ ನೀತಿ. ಕರುಳು ಇರುಳು, ಕರುಳು ಇರುಳು. ಹಳ್ಳಿ ಬಳ್ಳಿ, ಹಳ್ಳಿ ಬಳ್ಳಿ. ತಣ್ಣೀರು ಕಣ್ಣೀರು, ತಣ್ಣೀರು ಕಣ್ಣೀರು. ಉತ್ತರ ಎತ್ತರ, ಉತ್ತರ ಎತ್ತರ.
ರನ್ನ ಪೊನ್ನ, ರನ್ನ ಪೊನ್ನ. ಅನ್ನ ಕನ್ನ, ಅನ್ನ ಕನ್ನ. ಕಂದ ಚಂದ, ಕಂದ ಚಂದ. ನಿತ್ಯ ಸತ್ಯ, ನಿತ್ಯ ಸತ್ಯ. ರೂಪ ದೀಪ, ರೂಪ ದೀಪ. ಅಚ್ಚು ಮೆಚ್ಚು, ಅಚ್ಚು ಮೆಚ್ಚು. ನೀತಿ ಭೀತಿ, ನೀತಿ ಭೀತಿ. ಕಂಪು ಇಂಪು, ಕಂಪು ಇಂಪು. ಜೋಡಿ ಮೋಡಿ, ಜೋಡಿ ಮೋಡಿ. ಹಸಿರು ಉಸಿರು, ಹಸಿರು ಉಸಿರು. ಮಳೆ ಬೆಳೆ, ಮಳೆ ಬೆಳೆ. ಕೋಪ ತಾಪ, ಕೋಪ ತಾಪ. ಪದ್ಯ ಗದ್ಯ, ಪದ್ಯ ಗದ್ಯ. ಹಬ್ಬ ಡಬ್ಬ, ಹಬ್ಬ ಡಬ್ಬ. ಕನಸು ನನಸು, ಕನಸು ನನಸು. ಗಗನ ನಯನ, ಗಗನ ನಯನ. ಪಾಠ ಮಠ, ಪಾಠ ಮಠ. ಒಣ ಕಣ, ಒಣ ಕಣ. ಮರ ಬರ, ಮರ ಬರ. ಚಕ್ರ ವಕ್ರ, ಚಕ್ರ ವಕ್ರ. ಕಲೆ ಬೆಲೆ, ಕಲೆ ಬೆಲೆ. ಅಕ್ಕ ಪಕ್ಕ, ಅಕ್ಕ ಪಕ್ಕ. ಅಣ್ಣ ಸಣ್ಣ, ಅಣ್ಣ ಸಣ್ಣ. ಬಟ್ಟೆ ತಟ್ಟೆ, ಬಟ್ಟೆ ತಟ್ಟೆ. ಜಾಣ ಕೋಣ, ಜಾಣ ಕೋಣ. ಕಣ್ಣು ಹಣ್ಣು, ಕಣ್ಣು ಹಣ್ಣು. ಶರಣ ಚರಣ, ಶರಣ ಚರಣ.
ಮಡಿ ಕಡಿ, ಮಡಿ ಕಡಿ. ಸರಸ ವಿರಸ, ಸರಸ ವಿರಸ. ಸಂಧಿ ಹಂದಿ, ಸಂಧಿ ಹಂದಿ. ಹರ ಶರ, ಹರ ಶರ. ಜನ ದನ, ಜನ ದನ. ಸರ ಮರ, ಸರ ಮರ. ಶಬರಿ ಡಬರಿ, ಶಬರಿ ಡಬರಿ. ಭಯ ಜಯ, ಭಯ ಜಯ. ಕಾಗೆ ಹಾಗೆ, ಕಾಗೆ ಹಾಗೆ.